ಹರಿಹರ ಸುತನೇ, ಆಪದ್ ಬಾಂಧವನೇ, ಅನಾಥ ರಕ್ಷಕನೇ, ಇದ್ಲಾಳಿ ವೀರನೇ.
ವೀಕ್ಷಕರೇ, sri dinne anjaneya swamy Pratyangira Mahakali Basappa Sangama ಕ್ಷೇತ್ರದಲ್ಲಿ ಶ್ರೀ ವಾಸುದೇವ್ ಆಚಾರ್ಯರವರು ಲೋಕ ಕಲ್ಯಾಣಾರ್ಥಕವಾಗಿ ನಿಸ್ವಾರ್ಥ ಸೇವೆ ಮಾಡುತ್ತಾ ಬರುತ್ತಿದ್ದಾರೆ. ಅವರ ಈ ಸೇವೆಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸ್ವಾಮೀಜಿಯವರಿಗೆ ಅರ್ಪಿಸೋಣ. ಅದೇ ಥರ ಇವತ್ತು ಕೂಡ ಈ ಕ್ಷೇತ್ರದಲ್ಲಿ ಪವಾಡಗಳನ್ನು ಮಾಡುತ್ತಿರುವ ಬಸಪ್ಪನನ್ನು ಕರೆದುಕೊಂಡು ದೇವನಾಡು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಹಾಗೂ ಹಲವು ಪುಣ್ಯ ಕ್ಷೇತ್ರಗಳಿಗೆ ಹೋಗುತ್ತಿದ್ದಾರೆ. ಬನ್ನಿ, ಹೆಚ್ಚಿನ ಮಾಹಿತಿಗಾಗಿ ಗುರೂಜಿಯವರನ್ನು ಕೇಳಿ ತಿಳಿದುಕೊಳ್ಳೋಣ ಈ ಕ್ಷೇತ್ರದ ಬಗ್ಗೆ.
ಶ್ರೀ ಗುರುಭ್ಯೋ ನಮಃ. ಭಗವತಾಚಾರ್ಯ ಭಗವತ್ ಗುರುವೇ ನಮೋ ನಮಃ. ಭಗವತಾಚಾರ್ಯ ದೇವತಾ ಸಮೇತ ಬಸವಸ್ವಾಮಿ ನಮಸ್ತು. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪನ ಸನ್ನಿಧಿಗೆ ಈ ದಿನ ಮಹಾಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರದಿಂದ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಕ್ಷೇತ್ರದ ವತಿಯಿಂದಾಗಿ ಇವತ್ತು ಸ್ವಾಮಿಗೆ ಸಂಬಂಧಪಟ್ಟಂತೆ ಆಂಜನೇಯ ಸ್ವಾಮಿಯವರ ಸನ್ನಿಧಿಯಲ್ಲಿ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಸ್ವಾಮಿಯವರ ಆರಾಧನೆಯನ್ನು ಮಾಡಿಕೊಳ್ತಾ ಸ್ವಾಮಿಯವರನ್ನ ಶಬರಿಮಲೆಯತ್ತ ಪಯಣ ಮಾಡಬೇಕು ಅಂತ ಹೊರಟಿದ್ವಿ. ಈ ಹಿಂದೆ ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ ಸ್ವಾಮಿಯವರು ಅಂದ್ರೆ ಈ ದೇಶ ಪೂರ ನಮ್ಮ ಭಾರತ ದೇಶ ಏನಿದೆ, ಈ ಭಾರತ ದೇಶಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂಥ ದೇವಸ್ಥಾನಗಳು, ದೇವ ಗಣತಿಗೆ ಸಂಬಂಧಪಟ್ಟಂತೆ ಏನು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ ಮೂಲ ದೇವಸ್ಥಾನಗಳಿದೆ. ಅಯೋಧ್ಯೆ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಅಥವಾ ಗಯಾ ಅಥವಾ ಮುಕ್ತಿನಾಥ್, ನೇಪಾಳ ಮುಕ್ತಿನಾಥ್ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂಥ ಕ್ಷೇತ್ರಗಳನ್ನ ಈಗಾಗಲೇ ಸ್ವಾಮಿಯವರ ಒಂದು ವರ್ಷದ ಜರ್ನಿಯಲ್ಲಿ, ಅಂದ್ರೆ ಒಂದು ವರ್ಷ ಪಟ್ಟಾಭಿಷೇಕ ಆಗಿ ಒಂದು ವರ್ಷ ಕಳೀತಾ ಬಂದಿದೆ. ಈ ಒಂದು ವರ್ಷದಲ್ಲಿ ಸ್ವಾಮಿಯವರ ಪಟ್ಟಾಭಿಷೇಕಕ್ಕೆ ಮುಗಿದ ತದನಂತರದಲ್ಲಿ ಒಂದು ವರ್ಷದ ಸಂಭ್ರಮದಲ್ಲಿ ಮುಖ್ಯ ಕ್ಷೇತ್ರಗಳನ್ನ ಈಗಾಗಲೇ ಯಾತ್ರೆ ಮುಗಿಸ್ಕೊಂಡ್ ಬಂದಿದ್ದಾರೆ. ಈಗ ಹೀಗೆ ದೇವನಾಡಿಗೆ ಸಂಬಂಧಪಟ್ಟಂತೆ ನಮ್ಮ ಕೇರಳ ದೇವನಾಡಿಗೆ ಸಂಬಂಧಪಟ್ಟಂತೆ ಸ್ವಾಮಿ ಆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೋಸ್ಕರವಾಗಿ ಅವರಿಗೂ ಸಹ ಮಾಲೆಯನ್ನ ಧಾರಣೆ ಮಾಡಿ ನಾವು ಸಹ ಧಾರಣೆ ಮಾಡಿಕೊಂಡು ಸ್ವಾಮಿಯವರ ಸನ್ನಿಧಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ದಿನ ಕಾಶಿ ಕಾಶಿಯಿಂದ ಬಂದಿದ್ದಾಗಿದೆ. ಈಗ ಶಬರಿಮಲೆಗೆ ಹೋಗಿ ಶಬರಿಮಲೆಯಿಂದ ನಾವು ಇಲ್ಲೇ ನಮ್ಮ ರಾಮೇಶ್ವರಂಗೆ ಹೋಗುವಂತ ಪ್ರಯತ್ನವನ್ನು ಇಟ್ಕೊಂಡಿದ್ದೀವಿ. ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ತದನಂತರ ಕನ್ಯಾಕುಮಾರಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ರಾಮೇಶ್ವರಕ್ಕೆ ಕರ್ಕೊಂಡೋಗಿ ರಾಮೇಶ್ವರಕ್ಕೆ ಕಾಶಿಯಿಂದ ರಾಮೇಶ್ವರದವರೆಗೂ ಎಂಬುವಂತ ಗಾದೆಯನ್ನು ಪರಿಪೂರ್ಣ ಮಾಡಬೇಕು ಅಂತೇಳಿ ಹೊರಟಿದ್ದೀವಿ. ಈ ಕಾರ್ಯ ಕೈಂಕರ್ಯದಲ್ಲಿ ಸ್ವಾಮಿಯವರು ಸಾಕಷ್ಟು ರೀತಿಯಾದಂಥ ಭಕ್ತ ಮಹರ್ಷಿಗಳನ್ನ ಕೊಟ್ಟಿದ್ದಾರೆ. ಈ ಭಕ್ತ ಮಹರ್ಷಿಗಳ ಸಹಾಯದೊಂದಿಗೆ ಸ್ವಾಮಿಯವರನ್ನ ಕರೆದೊಯ್ತಾ ಇದ್ದೀವಿ. ಎಲ್ಲಾ ರೀತಿಯಾದಂಥ ಭಕ್ತ ಮಹರ್ಷಿಗಳು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀವಿ. ತದನಂತರದಲ್ಲಿ ಲೋಕ ಕಲ್ಯಾಣಾರ್ಥಕವಾಗಿ ಮಾತ್ರವೇ ನಾವು ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಹಸ್ರ ಸಾಲಿಗ್ರಾಮಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಅಂತ ನಮ್ಮ ಭರತ ಭೂಮಿಯಲ್ಲಿರುವಂಥ ಎಲ್ಲ ರೀತಿಯ ಗಂಗಾಜಲವನ್ನು ತಂದು ಸ್ವಾಮಿಯವರ ಸಾಲಿಗ್ರಾಮಗಳಿಗೆ ಪುನರ್ಚೇತನವನ್ನು ಕೊಟ್ಟು ಪುನರ್ ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಕೈಂಕರ್ಯಗಳನ್ನು ಮಾಡಬೇಕು. ಈ ಕ್ಷೇತ್ರವನ್ನು ಉನ್ನತವಾದಂಥ ಕ್ಷೇತ್ರವನ್ನಾಗಿ ಬೆಳಗಿಸಬೇಕು ಎಂಬುವಂಥ ಪ್ರಯತ್ನದಿಂದ ಹೊರಟಿದ್ದೀವಿ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಎಷ್ಟು ದಿನ ಯಾತ್ರೆ ಸ್ವಾಮೀಜಿ?
ಸ್ವಾಮಿ, ಈಗ ನಮ್ಮ ಪ್ರಯತ್ನ ಬಂದು ಈ ಯಾತ್ರೆಗೆ ಸಂಬಂಧಪಟ್ಟಂತೆ ಹತ್ತತ್ರ ಒಂದು ನಾಲ್ಕರಿಂದ ಆರು ದಿವಸಗಳ ಕಾಲ ಯಾತ್ರೆ ಮಾಡ್ಬೋದು. ಇದಕ್ಕೂ ಮುಂಚಿತವಾಗಿ ಹದಿನೈದು ದಿವಸಗಳ ಕಾಲ ಯಾತ್ರೆ ಮಾಡಿದ್ವಿ. ಈಗ ಒಂದು ಆರು ದಿವಸದವರೆಗೂ ಯಾತ್ರೆ ಮಾಡುವಂಥ ಪ್ರಯತ್ನದಲ್ಲಿದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ.
ಪುತ್ರ ಶರಣಂ ಗಣೇಶ,
ಈಶ್ವರ ಪುತ್ರ ಶರಣಂ ಗಣೇಶ,
ಪಾರ್ವತಿ ನಂದನ ಶರಣಂ ಗಣೇಶ,
ಪಾರ್ವತಿ ನಂದನ ಶರಣಂ ಗಣೇಶ, ಮುರುಗ ಮುರುಗಯ್ಯ,
ಈಶ್ವರ ಸ್ಕಂದ ಮುರುಗ ಮುರುಗಯ್ಯ, ಆಪತ್ ಬಾಂಧವ ಮುರುಗಯ್ಯ. ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಧರಿಸಿದ ಗುರುಸ್ವಾಮಿಗೆ
ಧರಿಸಿದ ಗುರುಸ್ವಾಮಿಗೆ ನಿಮ್ಮಯ ಪಾದಕ್ಕೆ ನಮೋ ನಮೋ. ಜನ್ಮವ ನೀಡಿದ ತಾಯಿ ತಂದೆಗೆ ಅವರ ಪಾದಕ್ಕೆ ನಮೋ ನಮೋ.
ಮಲೆವಾಸನೆ ನಮೋ ನಮೋ. ಸುತ್ತ ಸುತ್ತ ಮಲ್ಲಿಗೆ ಎರಡು ಸುತ್ತಿನ ಮಲ್ಲಿಗೆ
ಬಂದು ಅಯ್ಯಪ್ಪನ ಪಾದ ಸೇರು ಮಲ್ಲಿಗೆ, ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡು ಬಾ ತಾಯೇ ನಮ್ಮನ್ನು ಕಾಪಾಡು ಬಾ ತಾಯೇ.
ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ, ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡು ಬಾ ತಾಯೇ ನಮ್ಮನ್ನು ಕಾಪಾಡು ಬಾ ತಾಯೇ. ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ
ಕಾಶಿ ವಿಶಾಲಾಕ್ಷಿ, ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡು ಬಾ ತಾಯೇ ಕಾಪಾಡು ಬಾ ತಾಯೇ.
ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ, ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡು ಬಾ ತಾಯೇ ನಮ್ಮನ್ನು ಕಾಪಾಡು ಬಾ ತಾಯೇ.
ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ, ಕರೆದರೆ
ಬಾಂಧವನೇ.
ಶರಣಮಯ್ಯಪ್ಪ.
ತಿಂಗೋಳೆ ಮುಳುಗಿದವೋ ರಂಗೋಲೆ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ, ಬಾಗಿದವೋ.
ಬಾಳೆ ತಿಂಗೋಳೆ ಮುಳುಗಿದವೋ ರಂಗೋಲೆ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ
ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿ
ಹರಿಹರ ಸುತನೇ ಆಪತ್ ಬಾಂಧವನೇ ಅನಾಥ ರಕ್ಷಕನೇ ಅಚ್ಚಂಗೋವಿಲ್ ಅರಸೇ ನಿತ್ಯ ಬ್ರಹ್ಮಚಾರಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಅಯ್ಯಾರಯ್ಯನೇ ಬಾಂಧವನೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಅಪ್ಪನೇ ಓಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಕೊಟ್ಟಂಟ ಸ್ವಾಮಿ.
ಸ್ವಾಮಿ ಅದನ್ನ ಮೂರು ರೌಂಡ್ ಅಲ್ಲೇ ಹಾಕ್ಸು ತಿರುಗ್ರಿ.
ರೌಂಡ್
ಅಯ್ಯಪ್ಪ ಸ್ವಾಮಿಯೇ ಬಿಲ್ಲಾಳಿ ವೀರನೇ ವೀರಮಣಿ ಕಂಠ
ಒಬ್ಬಳೇ ಸ್ವಾಮಿ, ಅವರು ಹಾಕ್ತಾರೆ ಬಿಡು ಸ್ವಾಮಿ. ಅಷ್ಟೇ.
ಓಂ ಶ್ರೀ ಸ್ವಾಮಿಯೇ ಕನ್ಯಮೂಲ ಗಣಪತಿ ಭಗವಾನೇ ಸ್ವಾಮಿಯಪ್ಪ ಶರಣಮಪ್ಪ ವರನಮಪ್ಪ ಬಂದೇವಪ್ಪ ಬರ್ತೀವಪ್ಪ ಸರ್ಕಾಳಪ್ಪ ಕಾನನವಾದ ಕಲಿಗವರದ ಕಟ್ಟಂ ಕಟ್ಟು ಕಟ್ಟಂ ಕಟ್ಟು ಯಾರ ಕಟ್ಟು ಯಾರ ಕಟ್ಟು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದ ಕತ್ತೋಂತು ಅಯ್ಯಪ್ಪದಿಂದ ಕತ್ತೋಂತು ಲಾಳಿ ವೀರನೇ ವಿಲ್ಲಾಳಿ ವೀರನೇ ವಿಲ್ಲಾಳಿ ವೀರನೇ ರಾಜಾದಿ ರಾಜನೇ ರಾಜಾದಿ ರಾಜನೇ ಸ್ವಾಮಿಯಪ್ಪ ಶರಣಮಪ್ಪ ವರನಮಪ್ಪ ಬಂದೇವಪ್ಪ ಬರ್ತೀವಪ್ಪ ಸರ್ಕಾಳಪ್ಪ.
ಹರಿಹರ ಇಬ್ಬರ ವಂಶದಿಂದ ಜನಿಸಿ ಬಂದೆ ಅಯ್ಯಪ್ಪ, ಕಾನಲೆ ವಾಸ ಮಣಿಕಂಠ ದೇವ. ಅಂದಳ ರಾಜನ ರಾಜಕುಮಾರ ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ ಬಾರೋ ಅಯ್ಯಪ್ಪ.
ಆಪದ್ ಬಾಂಧವನೇ ಅನಾಥ ರಕ್ಷಕನೇ ಇದ್ಲಾಳಿ ವೀರನೇ ವೀರಮಣಿ ಕಂಠನೇ ಕಾನನ ವಾಸನೇ.
ಬಂಧವನೇ, ಅನಾಥ ರಕ್ಷಕನೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಓಂ ವಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಎರಿಮಲೆ ವಾಸನೆ, ಕರಿಮಲೆ ವಾಸನೆ, ಪಂಪಾ ವಾಸನೆ, ಪಂಪಾ ತೀರ್ಥಮೇ, ಪಂಪಾ ಭೋಜನಮೇ, ಪಂಪಾ ವಿಳಾಕ್ಕೆ, ಹದಿನೆಂಟು ಮೆಟ್ಟಿಲೇ, ಹದಿನೆಂಟು ಮೆಟ್ಟಿಲು ಒಡೆಯನೇ, ಅಭಿಷೇಕ ಪ್ರಿಯನೇ.
ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ವರ ನಮಪ್ಪ ಬಂದೇವಪ್ಪ. ಓಂ ಶ್ರೀ ಸ್ವಾಮಿಯೇ ಕನ್ಯಮೂಲ ಗಣಪತಿ ಭಗವಾನೇ ಹರಿಹರ ಸುತನೇ.